ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇದು ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ಅಂದರೆ ಸೋಮವಾರ ಅಮಾವಾಸ್ಯೆ ಮಾಡ್ತಾಯಿದ್ದೀನಿ. ಯಾಕಂದರೆ ನಾವು ಸಾಯಂಕಾಲನೇ ಪೂಜೆ ಮಾಡೋದ್ರಿಂದ ಸೋಮವಾರನ ಮಾಡತ್ತೀನಿ. ಹಾಗಾಗಿ ಬೆಳಗ್ಗೆ ಬೇಗನೆ ಎದ್ದು ಎಲ್ಲನೂ, ಅಂದರೆ ಅಡುಗೆ ಮನೆಯದೆಲ್ಲ ಅಡುಗೆ ಮಾಡಿರ್ತೀವಲ್ಲ, ಹಾಗಾಗಿ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಎಲ್ಲನೂ ಒರೆಸ್ಕೊಂಡು ಮತ್ತು ನಾನು ಕೂಡ ಫ್ರೆಶ್ ಅಪ್ ಆಗಿ ನಾಷ್ಟಕ್ಕಂತಂದು ಉಪ್ಪಿಟ್ಟು ಮಾಡಿದ್ದೆ. ಬೆಳಗ್ಗೆ ಯಾವ್ದು ಜಲ್ದಿ ಆಗುತ್ತೆ ಅದನ್ನ ಮಾಡಿಬಿಡ್ತೀನಿ. ಹಾಗಾಗಿ ಉಪ್ಪಿಟ್ಟು ಮಾಡಿ ಇಷ್ಟಪಟ್ಟು ತಿಂತಾಳೆ ನನ್ನ ಮಗಳು, ಹಂಗಾಗಿ ಅವಳಿಗೂ ಇಷ್ಟ. ಹಾಗಾಗಿ ಉಪ್ಪಿಟ್ಟು ಮಾಡಿದೆ. ಅವರಿಬ್ಬರು ಕೂಡ ಉಪ್ಪಿಟ್ಟು ತಿಂದರು. ನಾನು ಇನ್ನೂ ಕೆಲಸ ಮಾಡ್ತಾನೆ ಇದ್ದೆ. ಹಂಗೆ ಎಲ್ಲ ಬೆಡ್ಶೀಟು ಅದನ್ನೆಲ್ಲ ಹಾಕ್ಕೊಂಡು ಅವಳಿಗೆ ಆಟ ಆಡಿಸ್ಕೊಂತ ಉಪ್ಪಿಟ್ಟು ತಿನ್ನಿಸ್ಬೇಕು, ಇಲ್ಲಾಂದ್ರೂ ತಿನ್ನೋದೇ ಇಲ್ಲ. ಹಾಗಾಗಿ ಅವಳಿಗೆ ಒಂದು ಸ್ವಲ್ಪ ಊಟ ತಿನ್ನಿಸಿದ್ವಿ ಅಂದ್ರೆ ಕೈ ಬಿಟ್ಟು ಆಟ ಆಡ್ತಾಳೆ, ಟೆನ್ಷನ್ ಇರೋದಿಲ್ಲ. ಹಾಗಾಗಿ ಊಟ ಮಾಡಿಸಿ ಅವಳಿಗೂ ಕೂಡ ಸ್ನಾನ ಮಾಡಿಸಿ ರೆಡಿ ಮಾಡಿದೆ. ನಾನು ಕೂಡ ರೆಡಿಯಾಗಿ ಅಡುಗೆ ಮನೆಗೆ ಬಂದು ಮಾಡ್ಕೊಳತ್ತಿದ್ದೆ. ಹಂಗೆ ನನ್ನ ಮಗಳು ಕೆಳಗಡೆ ಹೋಗಿದ್ಲು. ಸಣ್ಣ ಮಕ್ಕಳಿದಾವು, ಅವ್ರು ಬಂದಿದ್ದರು, ಆಟ ಆಡ್ತಾಯಿದ್ರು ಇಬ್ಬರು ಕೂಡಿ. ಇಬ್ಬರು ಕೂಡಿ ಆಟ ಆಡ್ತಿರ್ಬೇಕಾದ್ರೆ ನಾನು ಹಂಗೆ ಕೆಲಸನೂ ಮಾಡ್ಕೋತಾ ಇದ್ದೆ. ಬೇಳೆಗೆ ಹಾಕ್ತಾಯಿದ್ದೀನಿ, ಹೋಳ್ಗೆ ಮಾಡಬೇಕು ಅಂತಂದು ಬೇಳೆಗೆ ಹಾಕಿ ಬೇಳೆ ಮತ್ತು ಅನ್ನ ಎರಡೂ ಕೂಡ ಇಡ್ತಾಯಿದ್ದೀನಿ. ಅಷ್ಟರಲ್ಲೇ ನನ್ನ ಮಗಳು ಅವರಪ್ಪ ಕೆಳಗಡೆ ಹೋದರು, ಗಾಡಿ ತೊಳಿಬೇಕು, ಅಮಾವಾಸ್ಯೆ ಇದೆ, ಹಂಗಾಗಿ ಬೈಕ್ನ ತೊಳೆದ್ಬಿಟ್ಟು ಪೂಜೆ ಮಾಡಬೇಕು ಅಂತಂದು ಬೈಕ್ನ ತೊಳೆಯೋಕಂತಂದು ತಳಗೆ ಹೋದರು. ಅಷ್ಟರೊಳಗೆ ನಾನು ಆಕಿನ ಕರ್ಕೊಂಡು ಹೋಗ್ಯಾರ, ಕೆಲಸನೂ ದಡ ದಡ ಆಗುತ್ತಂತಂದು ಕೆಲಸ ಮಾಡ್ಕೊಳತ್ತಿದ್ದೆ. ಬೇಳೆ ಮತ್ತು ಅನ್ನನೂ ಎರಡು ಕೂಡೇ ತೊಳೆದ್ಬಿಟ್ಟು ಎರಡೂ ಒಮ್ಮೆ ವಿಸಿಲ್ ಹೊಡೆಸ್ಕೊಂಬಿಡ್ತೀನಿ, ಜಲ್ದಿನ ಆಗಿಬಿಡ್ತೈತೆ ಅಡುಗೆ. ಹಾಗಾಗಿ ಬೇರೆ ಬೇರೆ ಕುಕ್ಕರಲ್ಲಿ ಹಾಕಿ ವಿಸಿಲ್ ಹೊಡ್ಸೋದ್ರಿಂದ ಟೈಮು ವೇಸ್ಟು, ಗ್ಯಾಸು ವೇಸ್ಟು. ಹಾಗಾಗಿ ಜಲ್ದಿ ಆಗ್ಬೇಕಂತಂದು ಎರಡೂ ಒಮ್ಮೆ ದೊಡ್ಡ ಕುಕ್ಕರ್ ಒಳಗೆ ಇಟ್ಬಿಟ್ಟು ವಿಸಿಲ್ ಹೊಡೆಸ್ದೆ. 5 ವಿಸಿಲ್ ಹೊಡೆಸ್ದೆ. ಈ ಕಡೆ ಇವರು ಗಾಡಿ ತೊಳಿತಾಯಿದ್ರು ನಮ್ಮ ಮನೆ ಕಡೆ. ನನ್ನ ಮಗಳು ಮಕ್ಕಳ ಜೊತೆ ಆಟ ಆಡ್ತಾಯಿದ್ಲು ಕೆಳಗಡೆ. ಅವಳಿಗೆ ಊಟ ಮಾಡಿಸ್ಬಿಟ್ವಿ ಅಂದ್ರೆ ಆಟ ಆಡ್ತಾ ಇರ್ತಾಳೆ. ಹಂಗಾಗಿ ಕೆಳಗಡೆ ಇಲ್ಲೇ ನಮ್ಮ ಬಿಲ್ಡಿಂಗಲ್ಲೇ ಆಟ ಆಡ್ತಿರ್ತಾರಲ್ಲ, ಹಂಗಾಗಿ ಏನೂ ಟೆನ್ಷನ್ ಇರೋದಿಲ್ಲ. ಇವರು ಕೂಡ ಗಾಡಿ ಎಲ್ಲ ವಾಶ್ ಮಾಡಿಕೊಂಡು ಮೇಲ್ಗಡೆ ಬಂದರು. ನಾನು ಚಪಾತಿ ಮಾಡಬೇಕು ಮತ್ತು ಹೋಳಿಗೆ ಮಾಡಬೇಕಲ್ಲ, ಹಂಗಾಗಿ ಹಿಟ್ಟನ್ನ ಎಲ್ಲ ನಾದಿಟ್ಕೊಳತ್ತಿದ್ದೆ. ಹಾಗಾಗಿ ಎಲ್ಲನೂ ಹಿಟ್ಟು ಎಲ್ಲ ನಾದಿಟ್ಕೊಂಡ್ವಿ ಅಂದರೆ ನೆನಿತೈತಿ, ಆಮೇಲೆ ಮಾಡೋಕೆ ಜಲ್ದಿ ಆಗಿಬಿಡುತ್ತೆ. ಹಂಗಾಗಿ ಹಿಟ್ಟನ್ನ ನಾದಿಟ್ಕೊಂಡು ಆಮೇಲೆ ಪಲ್ಯಕ್ಕೆ ಅಂತಂದು ಉದುರುಬೇಳೆ ಪಲ್ಯ ಮಾಡತ್ತೀನಿ, ತೊಗರಿಬೇಳೆದು. ತೊಗರಿಬೇಳೆನೂ ಎಷ್ಟು ಬೇಕಷ್ಟು ಹಾಕಿ ಒಂದು ಸಣ್ಣ ಕುಕ್ಕರ್ ಒಳಗೆ ಹಾಕಿ ತೊಳೆದ್ಬಿಟ್ಟು ಒಂದು ಸ್ವಲ್ಪ ಎಣ್ಣೆ, ಒಂದು ಸ್ವಲ್ಪ ಅರಿಶಿನ ಹಾಕಿಬಿಟ್ಟು ಅದನ್ನೂ ಒಂದು 4 ವಿಸಿಲ್ ಹೊಡ್ಸಿದ್ವಿ ಅಂದ್ರೆ ಉದುರುಬೇಳೆಗೆ ಬೇಳೆನೂ ಕೂಡ ಕುದೀತೈತಿ. ಹಾಗಾಗಿ ಕುಕ್ಕರ್ನ ಇಟ್ಕೊಂಡು ಈ ಕಡೆ ಹಿಟ್ಟನ್ನ ನಾದ್ಕೊಂಡೆ. ಆಮೇಲೆ ಜಾಮೂನು ಮಾಡ್ಬೇಕಂತಂದು ಇದು ಜಾಮೂನ್ ಮಿಕ್ಸ್ ಪಾಕೆಟ್ ತೊಗೊಂಬಂದಿದ್ನಲ್ಲ MTRದು, ಅದನ್ನು ಕೂಡ ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡೆ. ಅಷ್ಟೂ ಹಾಕ್ಕೊಂಡು ಒಂದು ಸ್ವಲ್ಪ ಹಾಲು ನೀರು ಹಾಕ್ಕೊಂಡು ಕಲಸ್ಕೊಂಡೆ. ಇದನ್ನು ಪೂರ್ತಿ ಹಿಟ್ಟು ನಾದಂಗೆ ನಾದುವಂಗಿಲ್ಲ, ಬರೀ ಬೆರಳ್ನಾಗನ ಕಲಸಿ ಇಟ್ಕೋಬೇಕು. ಹಬ್ಬ ಅಂದರೆ ಏನಾದ್ರು ಒಂದು ಸ್ವೀಟ್ ಮಾಡಲೇಬೇಕಾಗತ್ತೆ. ಹೋಳ್ಗೆ ಜೊತೆಗೆ ನಾನು ಜಾಮೂನು ಕೂಡ ಮಾಡಿಕೊಂಡೆ. ಮತ್ತು ಕರ್ಜಿಕಾಯಿ ಒಂದು ಮಾಡ್ಬೇಕಂದಿತ್ತು, ಆದರೆ ಟೈಮ್ ಇರಲಿಲ್ಲಲ್ಲ, ಹಂಗಾಗಿ ಮಾಡಲಿಲ್ಲ.
ಆಮೇಲೆ ನಮ್ಮ ಮನೆಯವರು ಪೂಜೆನೂ ಮಾಡ್ಕೊತಾ ಇದ್ದರು. ಅವರಿಗೂ ಕೂಡ ಪೂಜೆಗೆ ನಾನು ಅಡುಗೆನೂ ಮಾಡ್ಕೋತಾನ ಪೂಜೆ ಸಾಮಾನು ಎಲ್ಲನೂ ಪೀತಾಂಬರ ಹಚ್ಚಿ ತೊಳೆದ್ಬಿಟ್ಟು ಕೊಟ್ಟೆ. ಅವರು ಕೂಡ ಪೂಜೆನೂ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊಳಕತ್ತಿದ್ರು. ಆಮೇಲೆ ನಾನೆಲ್ಲ ಪೂಜೆದು ಅಲ್ಲಿ ಸಾಮಾನೆಲ್ಲ ತೊಳೆದು ಕೊಟ್ಟಿದ್ದೆ. ಬೇಗ ಬೇಗ ಆಗುತ್ತಂತಂದು ನಾನು ಈ ಕಡೆ ಬೇಳೆದೆಲ್ಲ ಆಗಿತ್ತಲ್ಲ, ಹಂಗಾಗಿ ಉದುರುಬೇಳೆ ಪಲ್ಯಕ್ಕೆ ಒಗ್ಗರಣೆ ಹಾಕ್ಕೊಂಡು ಉದುರುಬೇಳೆ ಪಲ್ಯನೂ ಕೂಡ ರೆಡಿ ಮಾಡಿಕೊಂಡೆ. ಆ ಕಡೆ ಸಾಂಬಾರು ಕೂಡ ರೆಡಿ ಮಾಡಿಕೊಂಡೆ, ಕಟ್ಟಿನ ಸಾಂಬಾರು. ಬೇಳೆ ಅನ್ನನೂ ಆಗಿತ್ತು. ಹಾಗಾಗಿ ಕಟ್ಟಿನ ಸಾಂಬಾರು ಮಾಡ್ಕೋಬೇಕಂತಂದು ಕಟ್ಟಿನ ಸಾಂಬಾರು ಕೂಡ ಮಾಡಿಕೊಂಡೆ. ಒಂದು ಈರುಳ್ಳಿ ಸುಟ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಕಟ್ಟಿನ ಸಾಂಬಾರು ಕೂಡ ಮಾಡಿಕೊಂಡೆ. ಎಲ್ಲನೂ ಒಬ್ಬರಿಗೆ ಕೆಲಸ ಆಗೋದಿಲ್ಲ. ಮನೆಯಾಗೂ ಕೂಡ ಅವ್ರದ್ದು ರಜೆ ಐತಲ್ಲ, ಹಂಗಾಗಿ ಅವರು ಕೂಡ ಹೆಲ್ಪ್ ಮಾಡ್ತಾರೆ. ಅವರು ಫ್ರೀ ಇದ್ದಾಗೆಲ್ಲ ನನಗೆ ಹೆಲ್ಪ್ ಮಾಡ್ಕೋತಿರ್ತಾರೆ ಕೆಲಸದಾಗ. ಅವರು ಕೂಡ ಪೂಜೆದೆಲ್ಲ ರೆಡಿ ಮಾಡ್ಕೋತಾ ಇದ್ದರು. ಆ ಪೂಜೆದ್ದು ಕಳಸ ಅದೆಲ್ಲ ತುಂಬಿ ಇಟ್ಕೋಬೇಕಲ್ಲ, ಹಂಗಾಗಿ ಅದನ್ನೂ ಕೂಡ ತೊಳೆದು. ಮನೇಲಿ ಮೂರ್ನಾಲ್ಕು ಜನ ಅಥವಾ ಇಬ್ಬರು ಗಂಡ ಹೆಂಡತಿ ಇದ್ದರೆ ಇಬ್ಬರೂ ಕೂಡ ಹಂಚ್ಕೊಂಡು ಕೆಲಸ ಮಾಡೋದ್ರಿಂದ ಜಲ್ದಿ ಜಲ್ದಿನೇ ಆಗ್ಬಿಡುತ್ತೆ. ಎಲ್ಲನೂ ಹೆಣ್ಮಕ್ಳು ಮಾಡಬೇಕು, ಹೆಣ್ಮಕ್ಳಿಗೆ ಆಗಬೇಕು ಅಂತ ಅನ್ನೋದು ಏನಿಲ್ಲ. ಗಂಡು ಮಕ್ಕಳು ಕೂಡ ಮನೇಲಿ ಕೆಲಸ ಮಾಡ್ಬೋದು. ಅದ್ರಾಗೂ ಕೂಡ ಗಂಡು ಮಕ್ಕಳು ಗಂಡ ಹೆಂಡತಿ ಇಬ್ಬರು ಕೂಡ ಕೆಲಸ ಮಾಡೋದ್ರಿಂದ ಇಬ್ಬರದ್ದು ಬಾಂಡಿಂಗು ಚೆನ್ನಾಗಿರ್ತೈತಿ, ಅಂಡರ್ಸ್ಟ್ಯಾಂಡಿಂಗು ಚೆನ್ನಾಗಿರ್ತೈತಿ. ಇನ್ನೂ ಕೂಡ ಜೀವನದಲ್ಲಿ ಚೆನ್ನಾಗಿರ್ಬೋದು ಅಂತಂದು ನನ್ಗೆ ಅನಿಸಿರೋ ಭಾವನೆ ಇದು. ಯಾಕಂತಂದರೆ ಇಬ್ಬರು ಕೆಲಸನ ಹಂಚ್ಕೊಂಡು ಇಬ್ಬರು ಮಾಡೋದ್ರಿಂದ ಒಬ್ರಿಗೊಬ್ರು ಸಾಥ್ ಆಗ್ತೀವಿ, ಒಬ್ರಿಗೊಬ್ರು ಸಪೋರ್ಟ್ ಇನ್ನೂ ಜಾಸ್ತಿನೂ ಇರುತ್ತೆ. ಗಂಡ ಹೆಂಡತಿ ಜೊತೆಗೆ ಸೇರಿ ಈ ರೀತಿ ಕೆಲಸ ಮಾಡೋದ್ರಿಂದ ಹೆಂಡತಿಗೂ ಕೂಡ ಖುಷಿ ಅನ್ಸುತ್ತೆ. ದಿನಾನೂ ಮಾಡ್ತಾ ಇರ್ತಾರೆ, ಯಾವಾಗಾದರೂ ಒಮ್ಮೆ ಬಂದು ಈ ರೀತಿ ಕೈಯಾಗ ಒಂದು ಸ್ವಲ್ಪ ಕೆಲಸ ಮಾಡೋದ್ರಿಂದ ಅವ್ರಿಗೆ ಒಂದು ಸ್ವಲ್ಪ ನಿಧಾನ ಅನ್ಸುತ್ತೆ, ಖುಷಿ ಅನ್ಸುತ್ತೆ. ಹಂಗೆ ಗಂಡ ಹೆಂಡತಿ ಬಾಂಡಿಂಗು ಇನ್ನೂ ಕೂಡ ಗಟ್ಟಿ ಆಗತ್ತೆ. ಜಾಮೂನಿಗೂ ಕೂಡ ರೆಡಿ ಮಾಡ್ಕೊಂಡಿದ್ವಿ. ಒಂದು ಕಡೆ ಎಣ್ಣೆ ಕಾಯಿಸ್ಕೊಂಡು ಈ ಕಡೆ ಪಾಕ್ ತೊಗೊಂಡ್ವಿ. ಆ ಸಕ್ಕರೆ ಪಾಕ್ ತೊಗೊಂಡ್ಬಿಟ್ಟು ಜಾಮೂನ್ನ ಅವರು ಎಲ್ಲ ರೋಲ್ ಮಾಡಿಕೊಟ್ರು ಜಾಮೂನ್ದು. ಆಮೇಲೆ ಸಕ್ಕರೆ ಪಾಕದಲ್ಲಿ ಕರೆದ್ಬಿಟ್ಟು ನಾನು ಸಕ್ಕರೆ ಪಾಕದಲ್ಲಿ ಹಾಕಿ ಮಿಕ್ಸ್ ಮಾಡಿದೆ. ಆಮೇಲೆ ಈ ಕಡೆ ಸಂಡಿಗೆ ಅವನ್ನೆಲ್ಲ ಪಾಪಡಿ ಅವನ್ನೆಲ್ಲ ಕರ್ಕೊಂಡೆ, ಅದೇ ಎಣ್ಣೆಲಿನೇ ಕರ್ದಿಟ್ಕೊಂಡೆ. ಆಮೇಲೆ ಹೋಳಿಗೆ ಮಾಡ್ಬೇಕಂತಂದು ಹಿಟ್ಟಲ್ಲಿ ಹೂರಣ ತುಂಬ್ಕೊಂಡ್ಬಿಟ್ಟು ಹೋಳಿಗೆ ಮಾಡ್ತಾಯಿದ್ದೆ. ಆಮೇಲೆ ಚಪಾತಿನೂ ಮಾಡ್ಕೋಬೇಕಿತ್ತು. ಹಂಗಾಗಿ ನಾನು ಎಷ್ಟು ಬೇಕಷ್ಟು ಇವಾಗ ಆ ಎಡೆಗೆ ಎಷ್ಟು ಬೇಕಷ್ಟು ಮಾಡಿಕೊಂಡೆ ಫಸ್ಟು. ಆಮೇಲೆ ಊಟಕ್ಕೆ ಮಾಡ್ಕೋಬೋದು ಆಮೇಲೆ, ಯಾಕಂದರೆ ಬಿಸಿ ಬಿಸಿದು ಮಾಡಿದ್ರೆ ಚೆನ್ನಾಗಿರುತ್ತೆ ಊಟಕ್ಕೆ ಅಂತಂದು ನಾನು ಫಸ್ಟ್ ಎಡೆಗೆ ಏನೇನು ಬೇಕು, ಹೋಳಿಗೆ ಎಷ್ಟು ಬೇಕು, ಚಪಾತಿ ಎಷ್ಟು ಬೇಕು, ಎರಡು ಚಪಾತಿ ಎರಡು ಹೋಳಿಗೆ ಮಾಡಿಕೊಂಡೆ ಎಡೆಗೆ ಲಕ್ಷ್ಮಿಗೆ. ಹಾಗಾಗಿ ಎಡೆಗೆ ಫಸ್ಟ್ ಮಾಡಿಕೊಂಡು ತೆಗ್ದೆ. ಆಮೇಲೆ ಊಟಕ್ಕೆ ಅದು ಬಿಸಿ ಬಿಸಿದು ಹಂಚ್ಕೋಬೋದು. ಆಮೇಲೆ ಇವಾಗ ಎಡೆಗೆ ರೆಡಿ ಮಾಡ್ಕೊಳತ್ತಿದ್ದೆ. ಎರಡು ಹೋಳಿಗೆ ಎರಡು ಚಪಾತಿ ಇಟ್ಟು ಪಲ್ಯ ಸಂಡಿಗೆ ಏನೇನೆಲ್ಲ ಅಡುಗೆ ಮಾಡಿರ್ತೀವಿ ಅದನ್ನೆಲ್ಲ ನೈವೇದ್ಯಕ್ಕೆ ಎಡೆ ಇಡಬೇಕು ದೇವರಿಗೆ. ಅದನ್ನು ಕೂಡ ರೆಡಿ ಮಾಡಿ ಅಡುಗೆ ಮನೆ ಕೆಲಸ ಮುಗಿಸ್ಕೊಂಡು ಬಂದೆ. ಹೊರಗಡೆ ಬಂದು ಈಗ ಸೀರೆದೆಲ್ಲ ಅಂದರೆ ಪೂಜೆದು ಏನೇನು ಡೆಕೋರೇಷನ್ ಮಾಡಬೇಕು ಅದನ್ನು ಕೂಡ ಮಾಡ್ಕೊಳಕತ್ತಿದ್ವಿ. ಸೀರೆನ ಈ ರೀತಿ ನೆರಿಗೆ ಮಾಡ್ಕೊಂಡು ಇಟ್ಕೋಬೇಕಲ್ಲ, ಸೀರೆ ಉಡ್ಸೋಕ್ಕೆ ಬಿಂದಿಗೆಗೆ ಸೀರೆ ಉಡ್ಸಿ ಲಕ್ಷ್ಮೀನ ಕೂರಿಸ್ಬೇಕಲ್ಲ, ಹಾಗಾಗಿ ಸೀರೆನ ಮಡ್ಚಿಟ್ಕೊಳತ್ತಿದ್ವಿ. ಇಬ್ಬರು ಕೂಡ ಮಾಡ್ತೀವಿ. ವರಮಹಾಲಕ್ಷ್ಮಿನೇ ಆಗಲಿ ಯಾವುದೇ ಹಬ್ಬ ಬಂದ್ರೂ ಕೂಡ ಇಬ್ಬರು ಕೂಡ ಕೆಲಸ ಹಂಚ್ಕೊಂಡು ಮಾಡ್ಕೊತೀವಿ. ಯಾಕಂದರೆ ಬೇಗನೆ ಆಗಿಬಿಡುತ್ತೆ, ಒಬ್ಬರಿಗೆ ಸ್ಟ್ರೆಸ್ ಅನಿಸಲ್ಲ, ಒಬ್ಬರಿಗೆ ಏನು ಟೆನ್ಷನು ಅನಿಸಲ್ಲ. ಹಂಗಾಗಿ ಇಬ್ಬರು ಕೂಡ ಮಾಡ್ತೀವಿ, ಬೇಗ ಬೇಗನೆ ಆಗಿಬಿಡುತ್ತೆ. ಹಾಗಾಗಿ ಇಬ್ಬರು ಕೂಡ ಒಂದು ಕಡೆ ಸೀರೆ ಅವ್ರು ಹಿಡ್ಕೊಂಡು, ನಾನು ಒಂದು ಕಡೆ ಸೀರೆ ಇಟ್ಕೊಂಡು ಇಬ್ಬರು ಕೂಡ ರೆಡಿ ಮಾಡ್ಕೊಳತ್ತಿದ್ವಿ ಸೀರೆದೆಲ್ಲ. ಆಮೇಲೆ ಟೇಬಲ್ ಇಟ್ಟು ಈ ರೀತಿ ಶಾಲ್ ಹಾಕ್ಬಿಟ್ಟು ಅದ್ರ ಮೇಲೆ ಅಕ್ಕಿ ಹಾಕಿ ನಾನು ಕೂಡ ರೆಡಿ ಮಾಡ್ಕೊಳತ್ತಿದ್ದೆ. ಆಮೇಲೆ ನಾನು ಅಕ್ಕಿ ಹಾಕಿ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಹಾಕಿ ಬಿಂದಿಗೆನ ತುಂಬಿಟ್ಟಿದ್ವಲ್ಲ, ಆ ಬಿಂದಿಗೆನೂ ಕೂಡ ಇಟ್ಟು ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಹಾಕಿ ಅದರಲ್ಲಿ 2 ರೂಪಾಯಿ ಕಾಯಿನ್ ಹಾಕಿಬಿಟ್ಟು ಈಗ ಸೀರೆ ರೆಡಿ ಮಾಡಿ ಇಟ್ಟಿದ್ವಲ್ಲ, ಆ ಸೀರೆನ ಇದಕ್ಕೆ ಬಿಂದಿಗೆಗೆ ಉಡ್ಸ್ಕೋಬೇಕು. ಬಿಂದಿಗೆಗೆ ಉಡ್ಸಿದಾದ್ಮೇಲೆ ಅದಕ್ಕೆ ಎಷ್ಟು ಬೇಕು ಅಷ್ಟು ಪಿನ್ನ ಹಾಕಿ ಕರೆಕ್ಟಾಗಿ ನೀಟಾಗಿ ನೀರಿಗೆ ಮಾಡಿ ಇಟ್ಕೊಂಡೆ. ಅದಾದಮೇಲೆ ಕಳ್ಸಕ್ಕೆ ಅಂದರೆ ಕಾಯಿ ಇರುತ್ತಲ್ಲ, ತುಂಬ ಇದು ಕಳಶ ತೊಗೊಂಡು ಬಂದು ಕಾಯಿನ ಆ ಒಂದು ಚರ್ಗಿ ಇರುತ್ತಲ್ಲ, ಪೂಜೆ ಮಾಡ್ತಾ ಇರ್ತೀವಲ್ಲ ಯಾವಾಗಲೂ, ಆ ಚರ್ಗಿ ಮೇಲೆ ಒಂದು ತುಂಬಿದ ಕಾಯಿ ಇರುತ್ತಲ್ಲ, ಆ ತುಂಬಿದ ಕಾಯಿನ ಇಟ್ಟು ಪೂಜೆ ಮಾಡ್ಕೋಬೇಕು. ಇವಾಗ ಅದೇ ಕಾಯಿ ಒಂದು ಸ್ವಲ್ಪ ಅಳಗಾಡತ್ತಿತ್ತು, ಅಲ್ಲೇ ಒಂದು ಸ್ವಲ್ಪ ಅಂದರೆ ಬಿಂದಿಗೆಗೆ ಬಾಯಿ ಇರುತ್ತಲ್ಲ, ಬಿಂದಿಗೆದ ಬಾಯಿ, ಅಲ್ಲಿ ಒಂದು ಸ್ವಲ್ಪ ಹೋಲಿತ್ತು, ಅಳಗಾಡತ್ತಿತ್ತದ. ಅದಕ್ಕೆ ಒಂದು ಸ್ವಲ್ಪ ಬಟ್ಟೆ ಇಟ್ಬಿಟ್ಟು ಒಳಗಡೆ ಬಟ್ಟೆ ಇಟ್ಟು ಕರೆಕ್ಟಾಗಿ ಅಳಗಾಡ್ಲಾರ್ದಂಗೆ ಮಾಡಿದರು. ಆಮೇಲೆ ಮುಖ ಕುಂದ್ರಿಸ್ಬೇಕಂತಂದು ಈ ಮುಖನ ತೊಗೊಂಡು ಬಂದು ಈ ರೀತಿ ದಾರ ಕಟ್ಟಿರ್ತೇವೆ ಹಿಂದೆ, ಈ ರೀತಿ ಕಾಯಿಗೆ ಮುಂದ್ಗಡೆ ಇಟ್ಬಿಟ್ಟು ಆಮೇಲೆ ಹಿಂದ್ಗಡೆ ದಾರ ಕಟ್ಕೋತೀವಿ. ಈಗ ಅದನ್ನು ಕೂಡ ರೆಡಿ ಮಾಡಿಕೊಂಡು ಅಲಂಕಾರ ಮಾಡ್ಕೋಬೇಕು. ಇವಾಗ ಕಟ್ಟಿದರು. ನನಗೆ ಈ ಕಡೆ ಹೊಲ್ಸಂತ ನಾನು, ಈ ಕಡೆ ಹೊಲ್ಸಂತ ಅವರು, ಹಿಂಗೆ ಆಗಿರುತ್ತೆ. ಅವ್ರಿಗೆ ಒಂಥರ ಕರೆಕ್ಟ್ ಅನ್ಸಿದ್ರೆ ನನಗೊಂದು ಸೈಡ್ ಒಂಥರ ಕರೆಕ್ಟ್ ಅನ್ಸುತ್ತೆ. ಆಮೇಲೆ ಕರೆಕ್ಟಾಗಿ ಇಟ್ಬಿಟ್ಟು ಈ ರೀತಿ ಕರೆಕ್ಟಾಗಿ ರೆಡಿ ಮಾಡಿದ್ವಿ. ಆಮೇಲೆ ಅದಕ್ಕೆ ಅಲಂಕಾರ ಮಾಡಬೇಕಲ್ಲ, ಹಾಗಾಗಿ ಅಲಂಕಾರ ಮಾಡೋಕ್ಕೆ ಇಯರಿಂಗ್ಸ್ ಅವನ್ನೆಲ್ಲ ಹಾಕಿದೆ, ಕಿವ್ಯಾಂದು ಹಾಕಿ ರೆಡಿ ಮಾಡಿದೆ. ಆಮೇಲೆ ಸರ ಅವನ್ನೆಲ್ಲ ಹಾಕಿಬಿಟ್ಟು ರೆಡಿ ಮಾಡಿದೆ. ಆಮೇಲೆ ತಾಳಿ ಚೈನು ಲಾಸ್ಟಲ್ಲಿ ಹಾಕಿದೆ ನಾನು. ತಾಳಿ ಚೈನು ಇದು ಎಲ್ಲ ದೇವರಿಗೆ ಅಂತಲೇ ತಂದಿರೋ, ಇವೆಲ್ಲ ಸಪ್ರೇಟಾಗಿರೋದು, ನಾವು ಯೂಸ್ ಮಾಡೋದಿಲ್ಲ, ಮನೇಲಿ ಯಾರೂ ಹಾಕ್ಕೊಳ್ಳೋದಿಲ್ಲ. ದೇವರಿಗೆ ಅಂತಲೇ ಸಪ್ರೇಟಾಗಿ ಇಟ್ಬಿಟ್ಟಿದ್ದೀನಿ. ಅವರಿಗೆ ದೇವರಿಗೆ ಏನೇನು ಅಲಂಕಾರಕ್ಕೆ ಬೇಕಾಗುತ್ತೋ ಅವೆಲ್ಲ ಸಪ್ರೇಟಾಗಿ ಅದಾವು. ಅವನು ಕೂಡ ಹಾಕಿ ಎಲ್ಲ ಅಲಂಕಾರ ಮಾಡಿ ರೆಡಿ ಮಾಡಿದ್ವಿ. ಬಳೆ ಅದನ್ನೆಲ್ಲ ಸೈಡಲ್ಲಿ ಇದು ಹಿಂದೆ ಕಂಬಿ ಕಟ್ಟಿರ್ತೀವಲ್ಲ, ಅದಕ್ಕೆ ಬಳೆಗೆ ಹಾಕಿ ಹಸಿರು ಬಳೆ ಮತ್ತು ಒಂದು ಈ ರೀತಿ ಮ್ಯಾಚಿಂಗ್ ಬಳೆ ಅಂತ ತಂದಿದ್ನಲ್ಲ ನಾನು, ಪರ್ಪಲ್, ಲೈಟ್ ಪರ್ಪಲ್ ಕಲರ್ದು, ಅದನ್ನು ಕೂಡ ಹಾಕಿದೆ. ಆಮೇಲೆ ಬಳೆ ತೊಗೊಂಡು ಬಂದಿದ್ದೆ, ಅದು ಎಲ್ಲಿಟ್ಟಿದ್ದೇನೆ ಅಂತಲೇ ಗೊತ್ತಾಗ್ತಾಯಿಲ್ಲ, ಹಂಗೆ ಹುಡ್ಕಾಡಿ ಆಮೇಲೆ ಸಿಕ್ತು, ಅದನ್ನು ಕೂಡ ಹಾಕ್ತೀನಿ. ಆಮೇಲೆ ಈಗ ಬಾಳೆ ಕಂಬನ ಈ ರೀತಿ ಇಟ್ಟರೆ ಚೆನ್ನಾಗಿ ಅನಿಸಲ್ಲ ಅಂತ ಅಂದ್ಕೊಂಡು ಒಂದು ಡಬ್ಬಿಲಿ ಒಂದು ಸ್ವಲ್ಪ ಅಕ್ಕಿ ಹಾಕಿಬಿಟ್ಟು ಆ ಅಕ್ಕಿನ ಅಂದರೆ ಬೇಳೆಯನ್ನೆಲ್ಲ ತುಂಬ್ಕೊಂಡು ಇಟ್ಕೊಂಡಿರ್ತೀವಲ್ಲ ಅಡುಗೆ ಮನೇಲಿ, ಅದರಲ್ಲೇ ಒಂದು ಸ್ವಲ್ಪ ಅಕ್ಕಿ ಹಾಕಿ ಬಾಳೆ ಕಂಬನ ಇಟ್ಟು ಈ ರೀತಿ ಇಟ್ಕೊಂಡ್ವಿ ಡೆಕೋರೇಷನ್ಗೆ. ನಾನು ಈ ರೀತಿ ಇಟ್ಟರೆ ಅದೊಂಥರ ಅನಿಸ್ತು, ಹಂಗಾಗಿ ತೆಗೆದು ಅದನ್ನು ಕೂಡ ರೆಡಿ ಮಾಡಿ ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ದೀವಿ. ಇವಾಗ ಎಲ್ಲನೂ ಹಣ್ಣು ಅದನ್ನೆಲ್ಲ ರೆಡಿ ಮಾಡಿ ಆಮೇಲೆ ತೋರಿಸ್ತೀನಿ. ಇವಾಗ ನಾವು ಕೂಡ ರೆಡಿ ಆಗಬೇಕು, ಹಂಗಾಗಿ ರೆಡಿ ಆದ್ವಿ. ನಾನು ಸೀರೆ ಉಟ್ಕೊಂಡು ರೆಡಿ ಆದೆ, ಅವರು ಕೂಡ ಡ್ರೆಸ್ ಹಾಕ್ಕೊಂಡ್ರು. ಅಮಾವಾಸ್ಯೆ ದಿನ ಹೊಸ ಡ್ರೆಸ್ ಹಾಕೋದಿಲ್ಲ ನಾವು, ಹಂಗಾಗಿ ಪಾಡ್ಯ ದಿನ ಹಾಕ್ಕೋತೀವಿ. ಪಾಡ್ಯ ದಿನ ಹಾಕೋತಾರೆ. ನಮ್ಮ ಸೈಡೆಲ್ಲ ಅಮಾವಾಸ್ಯೆ ದಿನ ಹೊಸ ಡ್ರೆಸ್ ಹಾಕಿಸ್ಕೊಡಲ್ಲ, ಹಂಗಾಗಿ ಅಮಾವಾಸ್ಯೆ ದಿನ ನಾವು ಡ್ರೆಸ್ ಹೊಸದೆಲ್ಲ ಹಾಕ್ಕೊಳ್ಳೋದಿಲ್ಲ. ನನ್ನ ಮಗಳಿಗೂ ಕೂಡ ರೆಡಿ ಮಾಡಿ ನಾವು ಕೂಡ ರೆಡಿ ಆದ್ವಿ. ನನ್ನ ಮಗಳು ನಾವು ಇಬ್ಬರು ರೆಡಿ ಆಗಬೇಕಾದ್ರೆ ಅವಳದು ಒಂದು ಕಿತಾಪತಿ ಎಬ್ಸಿರ್ತಾಳೆ. ಆ ಫೋನ್ ಮುಂದೆ ಬಂದು ಇಲ್ಲ ಕನ್ನಡಿ ಮುಂದೆ ಬಂದು ನಾನು ರೆಡಿ ಆಗ್ಬೇಕಂದ್ರೆ ಇಟ್ಟಿರ್ತೀನಲ್ಲ, ಆ ಡಬ್ಬಿಲಿ ಲಿಪ್ಸ್ಟಿಕ್ ಇರುತ್ತೆ, ಅದನ್ನು ತೊಗೊಂಡ್ಬಿಟ್ಟು ರೆಡಿ ಆಗತ್ತಾಳ. ತೋರಿಸ್ತೀನಿ ನೋಡಿರಿ. ಇವಾಗ ನಾನು ಪೂರ್ತಿ ರೆಡಿ ಆದೆ. ಈಗ ಇವಾಗ ನೋಡ್ರಿ, ಇಲ್ಲಿ ನನ್ನ ಮಗಳು ನೋಡ್ರಿ ಹೆಂಗೆ ಕಿತ್ಬಿ ಎಬ್ಸಾಳೆ. ಇಲ್ಲಿ ಲಿಪ್ಸ್ಟಿಕ್ ಹಚ್ಕೊಳಕತ್ತಾಳೆ. ಇಲ್ಲಿ ಬಂದು ನಾನು ರೆಡಿ ಆಗ್ಬೇಕಾದ್ರೆ ತಾನು ಒಂದು ಏನಾರು ಕಿತ್ಬಿ ಎಬ್ಸಿರ್ತಾಳೆ. ಅವಳಿಗೂ ಕೂಡ ರೆಡಿ ಮಾಡಿದೆ. ನಮ್ದು ಇವ ಅಮಾವಾಸ್ಯೆ ದಿನದ ಈ ರೀತಿ ಡ್ರೆಸ್ ಇತ್ತು. ಅವಳಿಗೆ ಬರ್ಡೇ ಡ್ರೆಸ್ ಹಾಕಿದ್ದೆ, 1ನೇ ವರ್ಷದ ಬರ್ಡೇ ಡ್ರೆಸ್ಸು. ನಮ್ಮ ಮನೆಯವರು ಕೂಡ ಹಾಕ್ಕೊಂಡಿದ್ರು. ನಾನು ಸೀರೆ ಹಾಕ್ಕೊಂಡು ರೆಡಿ ಆದ್ವಿ. ಆಮೇಲೆ ಪೂಜೆದೆಲ್ಲ ರೆಡಿ ಮಾಡಿ ಎಲ್ಲ ಮಂಗಳಾರತಿ ಮಾಡಿ ಕಾಯಿ ಒಡೆದ್ವಿ. ಕಾಯಿ ಒಡೆದಾಗ ಒಳಗೆ ಲಿಂಗು ಬೆಳೆದಿತ್ತು. ಇದು ಶುಭನ ಅಂತಾರ. ಶುಭಕ್ಕೆ ಅಂದ್ರೆ ಒಳ್ಳೇದಾಗಕ್ಕನ ಈ ರೀತಿ ಒಡೆದಾಗ ಈ ರೀತಿ ಆಗಿರುತ್ತೆ ಅಂತಂತಾರ. ಅದು ಏನೋ ಗೊತ್ತಿಲ್ಲ, ಆದ್ರೆ ನಾನು ಅಂದ್ಕೊಂಡಿನಿ ಒಳ್ಳೇದಾಗತ್ತಂತಂದು ಅಂದ್ಕೊಂಡು ಭಾವಿಸಿದ್ದೀವಿ. ಈ ರೀತಿ ರೆಡಿ ಮಾಡಿದ್ವಿ ನೋಡಿರಿ ಪೂಜೆ ದಿನ. ನಾನು ಕೂಡ ಕಾಯಿ ಒಡೆದು ಮಂಗಳಾರತಿ ಮಾಡಿದ್ವಲ್ಲ, ಆಮೇಲೆ ಆರತಿ ಬೆಳಗಿ ದೇವ್ರ ಸಾವು ಮಾಡಿದ್ವಿ. ಆಮೇಲೆ ಎಡೆ ಎಲ್ಲ ಹಿಡ್ದಿದ್ವಲ್ಲ, ಎಡೆ ಏನೇನು ಇಟ್ಟಿದ್ವಿ ಅದನ್ನೆಲ್ಲನೂ ಎಡೆ ಹಿಡಿದ್ವಿ. ಹಣ್ಣು ಹಂಪ್ಲು, ಆಮೇಲೆ ಎಡೆಗೆ ಅಡುಗೆ ಏನೇನು ಮಾಡಿದ್ದೆ ಅದನ್ನೆಲ್ಲನೂ ಕೂಡ ಎಡೆ ಹಿಡ್ದೆ. ಆಮೇಲೆ ಕಾಳು ಹಾಕಿ ಸಾವು ಮಾಡಿ ನಾನು ಬಂದೆ. ಆಮೇಲೆ ನಮ್ಮ ತಮ್ಮಾರು, ನಮ್ಮ ಮನೆಯವರು, ನನ್ನ ಮಗಳು ಕೂಡ ಮಾಡಿದರು. ಈ ರೀತಿ ಹಬ್ಬ ಆಚರಣೆ ಮಾಡಿದ್ವಿ. ಆಮೇಲೆ ಲಕ್ಷ್ಮೀ ಪೂಜೆ ಈ ರೀತಿ ಮಾಡಿದ್ವಿ. ಹೆಂಗಾಗಿತ್ತು ಹೇಳ್ರಿ ಲಕ್ಷ್ಮೀ ಪೂಜೆ ನಮ್ಮ ಮನೆಯದು. ಈ ರೀತಿ ಇಬ್ಬರು ಕೂಡ ನಾವು ಹಂಚ್ಕೊಂಡು ಕೆಲಸ ಮಾಡಿಕೊಂಡು ಇಬ್ಬರು ಕೂಡ ಹಬ್ಬನೂ ಆಚರಿಸ್ತೀವಿ. ಮನೇಲಿ ಪೂಜೆ ಮಾಡಿಕೊಂಡು, ಮನೇಲಿ ಈ ರೀತಿ ಪೂಜೆ ಮಾಡೋದ್ರಿಂದ ಮನೆಗೆ ಪಾಸಿಟಿವಿಟಿನೂ ಇರುತ್ತೆ. ಮನೆಯಲ್ಲಿ ಈ ರೀತಿ ವರ್ಷಕ್ಕೊಮ್ಮೆ ಎರಡು ಬಾರಿ ಈ ರೀತಿ ಪೂಜೆ ಮಾಡೋದ್ರಿಂದ, ಹಬ್ಬ ಹುಣ್ಣಿಮೆ ಅಂತಂದು ಪೂಜೆ ಮಾಡೋದ್ರಿಂದ ಎಲ್ಲ ಮನೆಯಲ್ಲಿ ಶಾಂತಿ ನೆಮ್ಮದಿ ಇರುತ್ತೆ. ಹಂಗಾಗಿ ನಾನು ಯಾವಾಗಲೂ ನಾವಿಬ್ಬರು ಮದುವೆ ಆದಾಗಿಂದ ದೇವ್ರನ್ನೇ ನಂಬಿದ್ದೀವಿ, ದೇವರೇ ನಮ್ಮ ಕೈ ಹಿಡ್ದಿರೋದು. ದೇವ್ರನ್ನ ನಂಬಲಿಲ್ಲ ಅಂದ್ರೆ ಹೆಂಗೆ ರೀ? ಹಂಗಾಗಿ ನಾನು ಯಾವಾಗಲೂ ಪೂಜೆ ಮಾಡ್ಕೊಂಡು ಬಂದಿರೋದು. ಆಮೇಲೆ ಪೂಜೆ ಮಾಡಿಂದ, ಲಕ್ಷ್ಮೀ ಪೂಜೆ ಮಾಡಿಂದ ಫಸ್ಟ್ ನಮ್ಮ ಮನೆಯವರೇ ನನ್ನ ಕುಂಕುಮ ಅದನ್ನ ಹಚ್ಚಿ ಉಡಿ ತುಂಬ್ತಾರೆ. ಮನೇಲಿ ಯಾರೂ ಹೆಣ್ಮಕ್ಳು ಇರಲಿಲ್ಲ ಅಂದ್ರೆ ಗಂಡನ ಎಲ್ಲ ಆಸರಾಗಿರ್ತಾನೆ. ಹಂಗೆ ನನಗೂ ಕೂಡ ನನ್ನ ಗಂಡನ ನನಗೆಲ್ಲ. ತಂದೆ ತಾಯಿನ ಬಿಟ್ಟು ಗಂಡನ ಮನೆಗೆ ಬಂದಾದಮೇಲೆ ಗಂಡನ ಎಲ್ಲ ಹೆಂಡ್ತಿಗಾಗಿರಬೇಕು. ನಾನಂತೂ ಇದರ ಪುಣ್ಯನ ಮಾಡೀನಿ. ಎಲ್ಲನೂ ನನ್ನ ಗಂಡ, ನಾನು ಇನ್ನೂ ಅವರಿಂದನೇ ನಾನು ತಿಳ್ಕೊಂಡೀನಿ. ಅಷ್ಟು ಎಲ್ಲ ತಿಳಿಸ್ಕೊಟ್ಟಾರೆ, ಎಲ್ಲನೂ ನಡ್ಸ್ಕೊಂಡು ಹೊಂಟೀವಿ. ಆಮೇಲೆ ಕಾಲ್ಸ ಮಾಡಿದೆ. ಆಮೇಲೆ ನಾನು ನನ್ನ ಮಗಳಿಗೆ ಕುಂಕುಮ ಹಚ್ಚಿ ಉಡಿ ತುಂಬಿದೆ ನನ್ನ ಮಗಳಿಗೆ. ನಮ್ಮ ಮನೆಯವ್ರು ನನ್ಗೆ ಕೊಟ್ಟಾದ್ಮೇಲೆ ನಾನು ಆಮೇಲೆ ನನ್ನ ಮಗಳಿಗೆ ತುಂಬಿದೆ. ಯಾಕಂದ್ರೆ ನನ್ನ ಮಗಳಿಗೆ ನಾನೇ ಹಚ್ಬೇಕಂತಂದು ಅವರಪ್ಪ ಹಚ್ಚಕ್ಕೆ ಹೋದ್ರೆ ಹಚ್ಚಿಸ್ಕೊಳಂಗಿಲ್ಲ ಆಕಿ. ನಾನೇ ಹಚ್ಬೇಕಂತ, ನಾನೇ ಕೊಡ್ಬೇಕಂತ. ಹಂಗಾಗಿ ಕೊಟ್ಟೆ. ಕೊಟ್ಟಾದಮೇಲೆ ಫೋನ್ ಫೋನ್ ಅಂತಾಳೆ, ಬರೀ ಫೋನ್ ಫೋನ್ ಅನ್ನತ್ತಿದ್ಲು ಈಗ. ಯಾಕಂದ್ರೆ ಸ್ಕೂಲ್ ರಜೆ ಕೊಟ್ಟಿತ್ತಲ್ಲ, ಮನೆಯಲ್ಲೇ ಇರೋದ್ರಿಂದ ಫೋನ್ ಏನಾರು ಯಾರು ಫೋನ್ ಹಿಡಿದ್ರು ವಿಡಿಯೋ ಮಾಡತ್ತಾರ ಅಂತಂದು ಬರೀ ಫೋನ್ ಹಿಡಿತಾಳೆ. ಹಂಗಾಗಿ ಫೋನ್ ಅವಾಯ್ಡ್ ಮಾಡ್ಬೇಕಂತಂದು ಬಿಡಿಸಿದೆ. ಆಮೇಲೆ ಪಟಾಕಿ ಹೊಡೆದ್ವಿ. ಪಟಾಕಿ ಹೊಡೆದು ಚುಚ್ಚೂರು ಕಡ್ಡಿ ಹಚ್ಚಿ ಎಲ್ಲರೂ ಕೂಡ ಹಬ್ಬನ ಈ ರೀತಿ ಸೆಲೆಬ್ರೇಷನ್ ಮಾಡ್ಕೊಂಡ್ವಿ. ತಮ್ಮಾರು, ನಮ್ಮ ತಮ್ಮನ ಫ್ರೆಂಡ್ಸು ಅವರೆಲ್ಲರೂ ಬಂದಿದ್ದರು. ಎಲ್ಲರೂ ಕೂಡ ಹಬ್ಬ ಮಾಡಿದ್ವಿ. ಈ ರೀತಿ ಹಬ್ಬ ಮಾಡಿಕೊಂಡು ಈ ರೀತಿ ಪೂಜೆ ಮಾಡಿದ್ವಿ, ಲಕ್ಷ್ಮೀ ಪೂಜೆ. ನನ್ಗೆ ಪೂಜೆ ಮಾಡಿಂದ ಆದಮೇಲೆ ಮನೆ ಒಂಥರ ಒಂಥರ ಯಾವುದೋ ಒಂದು ಶಕ್ತಿ ಬಂದೈತಿ ಅಂತ ಅನ್ಸತ್ತೆ. ಆಮೇಲೆ ಎಡೆ ಹಿಡಿದ್ವಲ್ಲ, ಎಡೆ ಹಿಡ್ದಾದ್ಮೇಲೆ ಅವಳಿಗೆ ಒಂದು ಸ್ವಲ್ಪ ದೇವ್ರು ಬಂದು ಊಟ ಮಾಡಿ ಹೊಕ್ಕನಂತಂದು ನಮ್ಮ ಕಡೆ ನಂಬಿಕೆ. ನಮ್ಮ ಕಡೆ ಮಾಡಿರೋ ಪೂಜೆ ಇರೋದೇ ಇದೇ ರೀತಿ. ಪೂಜೆ ಮಾಡಿಂದ ಒಂದು 10 ನಿಮಿಷ ಹೊರಗಡೆ ಹೋಗ್ಬಿಡ್ತೀವಿ. ಹಂಗಾಗಿ ಹೊರಗಡೆ ಹೋಗಿ ಕೂತ್ಕೋಬೇಕು, ದೇವ್ರ ಮುಂದೆ ಇರಬಾರ್ದಂತ. ಹಾಗಾಗಿ ನಾವು ಕೂತ್ಕೊಳ್ಳೋ ಬದ್ಲು ಕೆಳಗಡೆ ಬಂದು ಪೂಜೆನೂ ಮಾಡ್ಕೊಂಡು, ಬಾಗಿಲ ತೆರೆದಿಟ್ಟು ಬಂದಿದ್ದೆ. ಆಮೇಲೆ ಕೆಳಗಡೆ ಬಂದು ಗಾಡಿ ಪೂಜೆ ಮಾಡಬೇಕಾಗಿತ್ತು. ಗಾಡಿ ಪೂಜೆನೂ ಮಾಡ್ಕೊಂಡ್ವಿ. ಅವರಪ್ಪ, ಅವರಪ್ಪನಿಂದ ಅಡ್ಡಾಡತ್ತಾಳ, ಪಪ್ಪ ಹಂಗೆ ಹಿಂಗೆ ಅಂತ ಹೇಳ್ತಿರ್ತಾಳೆ. ಆಕೆ ಈಗಂತೂ ಆರ್ಡ್ರು ಮಾಡತ್ತಾಳ ನಮಗೆಲ್ಲರಿಗೂ, ಹಂಗೆ ಮಾಡಿರಿ ಹಿಂಗೆ ಮಾಡಿರಿ ಅಂತಂದು. ಆಮೇಲೆ ಈ ಡ್ರೆಸ್ ಒಳಗೆ ಪ್ರಿಟಿ ಪ್ರಿಟಿಯಾಗಿ ಕಾಣತ್ತಿದ್ಲು ನನ್ನ ಮಗಳು, ಚೆನ್ನಾಗಿ ಕಾಣತ್ತಿದ್ಲು. ಆಮೇಲೆ ಪೂಜೆ ಮಾಡಿದ್ವಲ್ಲ, ಗಾಡಿ ಪೂಜೆನೂ ಮಾಡಿಕೊಂಡು ಊದಿನ ಕಡ್ಡಿ ಅದನ್ನೆಲ್ಲ ಹಚ್ಚಿ ಲಿಂಬೆ ನೋಡಿದ್ವಿ. ಅಲ್ಲೇ ಪಟಾಕಿ ಎಲ್ಲ ಹಚ್ಚಿದ್ವಿ. ಹಚ್ಚಿದಾದ್ಮೇಲೆ ಒಂದು ನಾಲ್ಕು ಫೋಟೋ ತಕ್ಕೊಂಡು ಆಮೇಲೆ ಇಷ್ಟು ಸೆಲೆಬ್ರೇಷನ್ ಮಾಡ್ಕೊಂಡು ನಮ್ಮ ಹಬ್ಬ ಈ ರೀತಿ ಇತ್ತು ನಮ್ಮ ಹಬ್ಬ. ಎಲ್ಲನೂ ಮಾಡಿಕೊಂಡು, ಎಲ್ಲ ಕೆಲಸನೂ ಮಾಡಿಕೊಂಡು ಈ ರೀತಿ ಹಬ್ಬ ಆಚರಿಸೋದ್ರಿಂದ ಒಂಥರ ಹಬ್ಬದ ಖುಷಿ ಅನ್ಸುತ್ತೆ ನನಗಂತ್ರೂ. ಹೀಗೆಲ್ಲ ಕೆಲಸ ಮಾಡಿಂದನೇ ಹಬ್ಬ ಅನ್ಸುತ್ತೆ, ಇಲ್ಲಾಂದ್ರೆ ಹಬ್ಬ ಅನ್ಸಲ್ಲ. ಆಮೇಲೆ ಲಿಂಬೆ ಹೊಡಿಬೇಕಾಗಿತ್ತಲ್ರಿ. ಲಿಂಬೆ ಹೊಡೆದಾದ್ಮೇಲೆ ಗಾಲಿ ಬುಡಕ್ಕೊಂದು ಗಾಡಿ ಕೆಳಗಡೆ ಒಂದು ಲಿಂಬೆನ ಇಟ್ಕೊಂಡು ಈ ರೀತಿ ಗಾಡಿನ ಮುಂದ್ಗಡೆನೇ ಹೋಗ್ಬೇಕು, ಹಿಂದ್ಗಡೆ ಒಯ್ಬಾರ್ದು ಗಾಡಿನ. ಮುಂದ್ಗಡೆನೇ ಒಂದು ಸ್ವಲ್ಪ ಮುಂದಕ್ಕೆ ಹೋಗಿ ಒಂದು ರೌಂಡ್ ಗಾಡಿನ ಹೊಡ್ಕೊಂಡು ಬಂದರು. ನನ್ನ ಮಗಳನ್ನ ಕರ್ಕೊಂಡೋಗಿ ಗಾಡಿ ಹೊಡ್ಕೊಂಡು ಬಂದರು ಪೂಜೆ ಮಾಡಿಂದ. ಅದಾದಮೇಲೆ ಎಲ್ಲರೂ ಕೂಡಿ ಊಟ ಮಾಡ್ಬೇಕಂತಂದು ಎಲ್ಲನೂ ಅಡುಗೆನ ಹೊರಗಡೆ ಇಟ್ಟು ಕೋಸಂಬರಿ ಕೂಡ ಮಾಡಿದ್ದೆ. ಅದನ್ನ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಕ್ಯಾರೆಟು, ಸೌತೆಕಾಯಿ, ಈರುಳ್ಳಿ ಹಾಕಿ, ಒಗ್ಗರಣೆನೂ ಹಾಕಿಲ್ಲ, ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಹಾಕಿ ಅಡುಗೆನೂ ಕೂಡ ಮಾಡಿದ್ವಿ. ನಕ್ಕೊಂತ ಊಟ ಮಾಡಕತ್ತಿದ್ವಿ. ಊಟ ಮಾಡಿ ನಮ್ಮ ತಮ್ಮನ ಫ್ರೆಂಡ್ಸ್ ಫುಲ್ ಕಾಮಿಡಿ ಮಾಡ್ತಾರೆ, ಅದ್ರಾಗ ನಮ್ಮ ಮನೆಯವ್ರಂತೂ ಇನ್ನೂ ಕಾಮಿಡಿ. ಇಬ್ಬಷ್ಟು ಕೂಡ ಪೂಜೆ ಮಾಡಿಕೊಂಡು ಊಟ ಮಾಡಿದ್ವಿ. ಒಂಥರ ಖುಷಿ ಅನ್ಸುತ್ತೆ ಮನ್ಯಾಗ ಈ ರೀತಿ ಎಲ್ಲರೂ ಇರೋದ್ರಿಂದ. ಇವಾಗ ನಮ್ಮ ತಮ್ಮ ಬಂದಾನ, ನಮ್ಮ ತಮ್ಮನ ಫ್ರೆಂಡ್ಸು ಬಂದಾರ, ಹಂಗಾಗಿ ಇನ್ನೂ ಖುಷಿನೇ ಇತ್ತು. ಕಾಮಿಡಿ ಮಾಡ್ಕೋತ ಊಟ ಮಾಡ್ಕೋತಿದ್ವಿ. ಹಿಂಗಿತ್ತು ನಮ್ಮ ಹಬ್ಬ ಇವತ್ತಿನ ದಿನ. ಅಮಾವಾಸ್ಯೆ ದಿನದ ವ್ಲಾಗ್ ಇದು ಇಷ್ಟ ಆಗಿತ್ತು. ಆಮೇಲೆ ಪಾಡ್ಯ ದಿನ ನಾನು ಬೆಳಗ್ಗೆ ಬೇಗನೆ ಎದ್ದು ಈ ರೀತಿ ಮನೆ ಮುಂದೆ ರಂಗೋಲಿ ಹಾಕ್ಕೊಂಡು, ಅವತ್ತು ಹಾಕಿದ್ದೆ ಅಮಾವಾಸ್ಯೆ ದಿನ, ಬಟ್ ತೋರ್ಸೋಕ್ಕಾಗಿಲ್ಲ. ನಮ್ಮ ಮನೆಯವರು ನನ್ನ ಮಗಳು ಕೂಡ ಸ್ನಾನ ಮಾಡಿಕೊಂಡು, ನಾನು ಕೂಡ ಸ್ನಾನ ಮಾಡ್ಕೊಂಡು ಬಂದ್ವಿ. ಅದಾದಮೇಲೆ ಸ್ನಾನ ಮಾಡಿ ನನ್ನ ಮಗಳಿಗೆ ಕೂಡ ಡ್ರೆಸ್ ಹಾಕಿದ್ವಿ, ಹೊಸ ಡ್ರೆಸ್ಸು. ನನ್ನ ಮಗಳ ಔಟ್ಫಿಟ್ ಈ ರೀತಿ ಇತ್ತು ನೋಡಿರಿ. ಈ ರೀತಿ <laughs> ರೌಡಿ ಬೇಬಿ ಗಿಚ್ಚರ್ ಕಾಣತ್ತಿದ್ಲು. ಆಮೇಲೆ ಪಾಡ್ಯ ದಿನಾನು ಪೂಜೆನ ಬೆಳಗ್ಗೆನೇ ಪೂಜೆ ಮಾಡಿಕೊಂಡು, ಅಂದರೆ 9 ಗಂಟೆ ಸುಮಾರನೇ ಪೂಜೆ ಮಾಡ್ಕೊಂಡು, ನಾನು ಕೂಡ ಸ್ನಾನ ಮಾಡಿದ್ದೆ, ನಮ್ಮ ಮನೆಯವರು ಕೂಡ ಸ್ನಾನ ಮಾಡಿಕೊಂಡು, ಎಲ್ಲರೂ ಕೂಡ ಸ್ನಾನ ಮಾಡಿಕೊಂಡು ಬೆಳಗ್ಗೆನೇ 9 ಗಂಟೆ ಸುಮಾರು ಪೂಜೆ ಮಾಡಿಕೊಂಡು ಒಂದು ಸ್ವಲ್ಪ ಲಕ್ಷ್ಮೀನ ಅಳ್ಗಾಡ್ಸಿಡ್ಬೇಕು. ಅಂದ್ರೆ ಒಂದು ಸ್ವಲ್ಪ ಮುಂದಕ್ಕೆ ತೊಗೊಂಡು ಇಟ್ಬಿಟ್ವಿ ಅಂತಂದ್ರೆ ಪೂಜೆ ಮುಗ್ದಂಗೆ ಅಂತ. ಹಂಗಾಗಿ ನಾನು ಇದೇ ರೀತಿನೇ ಮಾಡ್ಕೊಂಡು ಬಂದಿರೋದು. ಈಗೀಗ 2 ದಿನ ಅಂತ ಹಿಂಗೆ ಬರತೈತಿ. ಸ್ಟಾರ್ಟಿಂಗ್ ನಾನು ಮಾಡಿದಾಗ ಈ ರೀತಿ ಇಲ್ಲ, ಒಂದೇ ದಿನ ಅಮಾವಾಸ್ಯೆ ಅಂದರೆ ಒಂದೇ ದಿನ, ಬೆಳಗ್ಗೆ ಮಾಡಿದರೆ ಸಾಯಂಕಾಲ ತೆಗೆದು ಬಿಡಬೇಕಿತ್ತು. ಸಾಯಂಕಾಲ ಪೂಜೆ ಮಾಡಿದರೆ ಬೆಳಗ್ಗೆ ಎದ್ದು ಕಳಸ ಎಲ್ಲ ಇಳಿಸ್ಬಿಡ್ಬೇಕಿತ್ತು. ಹಂಗಾಗಿ ನಾನು ಇದು ಎರಡು ಸತಿ ಬಂದೈತಲ್ಲ, ಹಂಗಾಗಿ ಪಾಡ್ಯ ದಿನಾನ ಈ ರೀತಿ ಬೆಳಗ್ಗೆನೇ ಇಟ್ಟು ಒಂದು ಸ್ವಲ್ಪ ಸರಿಸಿಟ್ವಿ. ಆಮೇಲೆ ನನ್ನ ಮಗಳು ಈ ರೀತಿ ಡ್ರೆಸ್ ಹಾಕ್ಕೊಂಡಿದ್ಲು, ಪಟಾಕಿ ಹಾರಿಸಿದ್ವಿ ಎಲ್ಲ. ಡ್ರೆಸ್ಸು ಸೀರೆ ಈ ರೀತಿ ಇತ್ತು, ನಮ್ಮ ಮನೆಯವ್ರ ಡ್ರೆಸ್ಸು ಸೀರೆ ಈ ರೀತಿ ಹಾಕ್ಕೊಂಡಿದ್ವಿ. ಆಮೇಲೆ ಹಬ್ಬನ ಈ ರೀತಿ ಸೆಲೆಬ್ರೇಷನ್ ಮಾಡ್ಕೊಂಡ್ವಿ. ಪಾಡ್ಯ ದಿನ ಬೆಳಗ್ಗೆ ಪೂಜೆ ಮಾಡಿಕೊಂಡು ಕೆಳಗಡೆ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತಂದು ದೇವಸ್ಥಾನಕ್ಕೆ ಹೊಂಟಿದ್ವಿ. ನನ್ನ ಮಗಳು ದೀಪ ಹಚ್ತೀನಿ ಅಂತಂದು ಕೂತಿದ್ಲು, ದೀಪ ಹಚ್ಚಿದ್ಲು ನನ್ನ ಮಗಳು. ಹಚ್ಚಿ ಕೆಳಗಡೆ ಹೋಗಿ ದೇವಸ್ಥಾನಕ್ಕೆ ಹೋದ್ವಿ. ಶಿವನ ದೇವಸ್ಥಾನ ಇತ್ತು ಮನೆ ಹತ್ರ. ಶಿವನ ದೇವಸ್ಥಾನಕ್ಕೆ ಹೋಗಿ ಹೂವು ತೊಗೊಂಡೋಗಿದ್ದೆ. ಹೋಗಿ ದೇವಸ್ಥಾನಕ್ಕೆ ಹೋಗಿ ನಾವು ಸ್ನಾನ ಮಾಡಿಕೊಂಡು ದರ್ಶನ ಮಾಡ್ಕೊಂಡು ಬಂದ್ವಿ. ಅರ್ಚನೆ ಕೂಡ ಮಾಡಿದರು, ಅರ್ಚನೆ ಮುಗಿಸ್ಕೊಂಡು ಬಂದ್ವಿ. ಹಬ್ಬ ಅದು ಇದ್ದಾಗ ಮನೆಯಲ್ಲೇ ಪೂಜೆ ಮಾಡಿರ್ತೀವಿ, ಲಕ್ಷ್ಮಿ ಕೂರಿಸ್ದಾಗ ಎಲ್ಲಿ ಹೋಗೋಕ್ಕಾಗಲ್ಲ. ಹಂಗಾಗಿ ಪಾಡ್ಯ ದಿನ ನಾವು ದೇವಸ್ಥಾನಕ್ಕೆ ಹೋಗ್ಬೇಕಂತಂದು ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಆಮೇಲೆ ಹೋಗಿ ಸಾಯಂಕಾಲ 5 ಗಂಟೆಗೆ ಪೂಜೆ ಇಳಿಸಿದ್ವಿ. ಅದನ್ನು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಪೂಜೆ ಮನಸಾರೆ ಮಾಡಿದ್ವಿ. ಪೂಜೆ ಇಳಿಸ್ಬೇಕಾದ್ರೆ ಒಂಥರ ಅನ್ನಿಸ್ತು ನನಗೆ, ಹಂಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. 5 ಗಂಟೆ ಸುಮಾರು ಪೂಜೆ ಇಳಿಸ್ಬಿಟ್ವಿ. ಮನಸಾರೆ ಪೂಜೆ ಮಾಡಿರ್ತೀವಲ್ಲ, ಒಂಥರ ಅನ್ಸುತ್ತೆ ಮನಸ್ಸು, ಹಂಗಾಗಿ ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಪೂಜೆ ಇಳಿಸ್ಕೊಂಡು ಆಮೇಲೆ ಉಸ್ರು ಮೂರು ಮಂದಿ ಕೂಡಿ ಊಟ ಮಾಡಿದ್ವಿ. ನನ್ನ ಮಗಳಿಗೆ ಒಂದು ಸ್ವಲ್ಪ ಊಟ ಮಾಡಿಸ್ದೆ. ಅವ್ರ ಪಪ್ಪ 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 ಅಂತಂದು ಪಪ್ಪನ ಜೊತೆನ ಮಲ್ಕೊತೀನಿ ಅಂತ ನಿಂತಿದ್ಲು. ಅವ್ರ ಅಪ್ಪನ ಊಟ ಮಾಡೋಕೆ ಬಿಡ್ತಿರ್ಲಿಲ್ಲ, ಹಾಗಾಗಿ ಒಂದು ಸ್ವಲ್ಪ ಹಠ ಮಾಡಾತಿದ್ಲು. ದೀಪಾವಳಿ ಹಬ್ಬ ಈ ರೀತಿ ಆಚರಿಸಿದ್ವಿ. ಹಾಗೆ ನನ್ನ ಚಾನಲ್ನ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡಿರಿ. Thank you for watching.